Axiom four success, Shukla team ವಾಪಸ್. ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಭಾರತ ಹೊಸ ಇತಿಹಾಸ. ಶುಭಾಂಶು ಸಾಧನೆ ಕಂಡು ತಾಯಿ ಕಣ್ಣೀರು, ನಮೋ ಅಭಿನಂದನೆ. ಮಣ್ಣಲ್ಲಿ ಮಣ್ಣಾದ ಹಿರಿಯ ನಟಿ ಸರೋಜಾದೇವಿ, ಸರ್ಕಾರಿ ಗೌರವಗಳೊಂದಿಗೆ ಸರೋಜಾದೇವಿ ಅಂತ್ಯ ಸಂಸ್ಕಾರ. ತಾಯಿಯ ಸಮಾಧಿ ಪಕ್ಕದಲ್ಲೇ ಅಭಿನೇತ್ರಿ ಅಂತ್ಯಕ್ರಿಯೆ. ಮಿನಿಸ್ಟರ್ ಜೊತೆ Surjewala one to one meeting. ಸಚಿವರ ಮೌಲ್ಯಮಾಪನಕ್ಕೆ ಕೈ ಹಾಕಿದ ಸುರ್ಜೇವಾಲಾ, ಎರಡು ವರ್ಷಗಳ ಸಾಧನೆ ಬಗ್ಗೆ ಚರ್ಚೆ. ಎಐಸಿಸಿ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಲಹಾ ಮಂಡಳಿ ಸಭೆ, ಸಿಎಂ ನೇತೃತ್ವದಲ್ಲಿ ಸಲಹಾ ಮಂಡಳಿಯ ಮೊದಲ ಮೀಟಿಂಗ್. ಸಮಗ್ರ ಅಭಿವೃದ್ಧಿಗೆ ಬಿಜೆಪಿ ಸಹಕರಿಸಲ್ಲ ಎಂದ ಸಿದ್ದು. ಕಾಂಗ್ರೆಸ್ ಬಿಜೆಪಿ ನಡುವೆ ಶಿಷ್ಟಾಚಾರ ಸಮರ, ಸಿಎಂ ಪತ್ರ ಬರೆದ್ರು ಅಹಂನಿಂದ ಪ್ರೋಗ್ರಾಂಗೆ ಎಂದ ಕಾಂಗ್ರೆಸ್, ಸಣ್ಣತನ ಬಿಡಿ ಎಂದು ತಿವಿದ ರಾಘವೇಂದ್ರ.